호세아 6장에서 우리 하나님께서 뭐라고 했습니까?
ಹೋಶೇಯನು ಅಧ್ಯಾಯ 6ರಲ್ಲಿ ದೇವರು ಏನು ಹೇಳಿದರು?
하나님을 알자.
ಯೆಹೋವನನ್ನು ತಿಳಿದುಕೊಳ್ಳೋಣ, ಹುಡುಕಿ ಹುಡುಕಿ ತಿಳಿದುಕೊಳ್ಳೋಣ.
힘써 하나님을 알아야
ಅವರು ಯೆಶಾಯನು ಅಧ್ಯಾಯ 9ರ ಪ್ರವಾದನೆಯನ್ನು ಸರಿಯಾಗಿ ಅರ್ಥಮಾಡಿಕೊಂಡಿದ್ದರೆ, ದೇವರು ಖಂಡಿತವಾಗಿ ಈ ಭೂಮಿಗೆ ಶರೀರದಲ್ಲಿ ಬರುತ್ತಾರೆ ಎಂಬುದನ್ನು ನಂಬಲು ಸಾಧ್ಯವಿದೆ, ಅಲ್ಲವೇ?
이사야 9장의 예언을 제대로 본 사람들이었다고 한다면 하나님께서 반드시 육체의 옷을 입고 사람 되어서 이 땅에 오신다는 사실을 믿을 수 있습니까? 없습니까? 있는데도 불구하고 이들은 예수님의 모든 그 가르침을 배척했습니다.
ಎಷ್ಟಾದರೂ ಪ್ರವಾದನೆಗಳ ಹೊರತಾಗಿಯೂ ಅವರು ಯೇಸುವಿನ ಎಲ್ಲ ಬೋಧನೆಗಳನ್ನು ತಿರಸ್ಕರಿಸಿದರು.
요한복음 10장
ಯೋಹಾನನು ಅಧ್ಯಾಯ 10 ವಚನ 27 ನೋಡೋಣ.
27절의 말씀 함께 보겠습니다. 요한복음 10장 27절의 가르침입니다.
ಇದು ಯೋಹಾನನು ಅಧ್ಯಾಯ 10 ವಚನ 27ರ ಬೋಧನೆಯಾಗಿದೆ.
내 양은 내 음성을 들으며 나는 저희를 알며 저희는 나를 따르나니라.
ನನ್ನ ಕುರಿಗಳು ನನ್ನ ಸ್ವರಕ್ಕೆ ಕಿವಿಗೊಡುತ್ತವೆ, ನಾನು ಅವುಗಳನ್ನು ಬಲ್ಲೆನು, ಅವು ನನ್ನ ಹಿಂದೆ ಬರುತ್ತವೆ. ನಾನು ಅವುಗಳಿಗೆ ನಿತ್ಯಜೀವವನ್ನು ಕೊಡುತ್ತೇನೆ, ಅವು ಎಂದಿಗೂ ನಾಶವಾಗುವುದೇ ಇಲ್ಲ, ಅವುಗಳನ್ನು ಯಾರೂ ನನ್ನ ಕೈಯೊಳಗಿಂದ ಕಸಿಕೊಳ್ಳರು.
내가 저희에게 영생을 주노니 영원히 멸망치 아니할 것이며 저희를 내 손에서 빼앗을 자가 없나니.
ನನ್ನ ತಂದೆಯು ನನಗೆ ಕೊಟ್ಟದ್ದು ಎಲ್ಲದಕ್ಕಿಂತ ದೊಡ್ಡದು, ಅದನ್ನು ತಂದೆಯ ಕೈಯೊಳಗಿಂದ ಯಾರೂ ಕಸಿಕೊಳ್ಳಲಾರರು.
저희를 주신 내 아버지는 만유보다 크시며 아무도 아버지 손에서 빼앗을 수 없느니라. 지금 이 말씀은 예수님께서 하시는 말씀이죠.
ಈ ಮಾತುಗಳನ್ನು ಯೇಸು ನುಡಿದರು, ಅಲ್ಲವೇ?
비록 아들의 역할을 우리에게 지도하시고 가르치기 위해서 아들의 신분을 가지고 이 땅에 오셨지만 근본은 바로 누구시라고요?
ಅವರು ಈ ಭೂಮಿಗೆ ನಮಗೆ ಮಾರ್ಗದರ್ಶನ ನೀಡಲು ಮತ್ತು ಪರಲೋಕ ಮಕ್ಕಳ ಪಾತ್ರವನ್ನು ಕಲಿಸಲು ಮಗನಾಗಿ ಬಂದರೂ, ಮೂಲಭೂತವಾಗಿ ಅವರು ಯಾರು? ಅವರು ತಂದೆ ದೇವರು.
예, 아버지 하나님이셨습니다.
ನಾನು ತಂದೆಯೂ ಒಂದಾಗಿದ್ದೇವೆ. ವಚನ 31.
나와 아버지는 하나님이라 하신 31절에 보시면 유대인들이 다시 돌을 들어 치려 하니라 하고 했습니다.
ಯೆಹೂದ್ಯರು ಆತನನ್ನು ಹೊಡೆದು ಕೊಲ್ಲಬೇಕೆಂದು ತಿರುಗಿ ಕಲ್ಲುಗಳನ್ನು ತೆಗೆದುಕೊಂಡು ಬರಲು, ಅವರು ಯಾರ ಮೇಲೆ ಕಲ್ಲೆಸೆಯಲು ಪ್ರಯತ್ನಿಸಿದರು?
누구를 말입니까? 모세 시대로부터 1500년 동안 쟁반 세월 동안 섬겨왔고 아담으로부터 약 한 4000년 동안 섬겨왔던 그 하나님을 어떻게 해요?
ಅವರು ಮೋಶೆಯ ಕಾಲದಿಂದ ಸುಮಾರು 1500 ವರ್ಷಗಳ ಕಾಲ ಮತ್ತು ಆದಾಮನ ಕಾಲದಿಂದ ಸುಮಾರು 4000 ವರ್ಷಗಳ ಕಾಲ ದೇವರನ್ನು ಆರಾಧಿಸಿದರು. ಅವರು ಆ ದೇವರಿಗೆ ಏನು ಮಾಡಿದರು? ಅವರು ಆತನನ್ನು ಹೊಡೆದು ಕೊಲ್ಲಬೇಕೆಂದು ಕಲ್ಲುಗಳನ್ನು ಎತ್ತಿಕೊಂಡರು.
돌을 들고 치려고 했습니다. 하나님이 사람의 모습으로 오셨다고 해서 하나님을 이렇게 참혹하게 대했던 것이죠.
ದೇವರು ಮನುಷ್ಯನ ರೂಪದಲ್ಲಿ ಬಂದ ಕಾರಣದಿಂದಲೇ ಅವರು ಆತನೊಂದಿಗೆ ಇಷ್ಟೊಂದು ಕ್ರೂರವಾಗಿ ವರ್ತಿಸಿದರು, ಅಲ್ಲವೇ? ವಚನ 31 ಮತ್ತೊಮ್ಮೆ ನೋಡೋಣ.
31절의 말씀 다시 유대인들이 다시 돌을 들어 치려 하니라.
ಯೆಹೂದ್ಯರು ಆತನನ್ನು ಹೊಡೆದು ಕೊಲ್ಲಬೇಕೆಂದು ತಿರುಗಿ ಕಲ್ಲುಗಳನ್ನು ತೆಗೆದುಕೊಂಡು ಬರಲು, ಯೇಸು ಅವರನ್ನು, ತಂದೆಯ ಕಡೆಯಿಂದ ಅನೇಕ ಒಳ್ಳೆ ಕ್ರಿಯೆಗಳನ್ನು ನಿಮಗೆ ತೋರಿಸಿದೆನು, ಅವುಗಳಲ್ಲಿ ಯಾವ ಕ್ರಿಯೆಯ ದೆಸೆಯಿಂದ ನನ್ನ ಮೇಲೆ ಕಲ್ಲೆಸೆಯುತ್ತೀರಿ ಎಂದು ಕೇಳಿದ್ದಕ್ಕೆ.
예수께서 대답하시되 내가 아버지께로 말미암아 여러 가지 선한 일을 너희에게 보였거늘 그 중에 어떤 일로 나를 돌로 치려 하느냐. 유대인들이 대답하되 선한 일을 인하여 우리가 너를 돌로 치려는 것이 아니라 참람함을 인하여 뭘 참람되다고 말했는지 그 뒤를 잘 한번 보십시오.
ಯೆಹೂದ್ಯರು, ನಾವು ನಿನ್ನ ಮೇಲೆ ಕಲ್ಲೆಸೆಯುವುದು ಒಳ್ಳೆ ಕಾರ್ಯದ ದೆಸೆಯಿಂದಲ್ಲ, ದೇವದೂಷಣೆಯ ದೆಸೆಯಿಂದಲೂ. ಯಾವುದನ್ನು ದೇವದೂಷಣೆ ಎಂದು ಪರಿಗಣಿಸಲಾಗುತ್ತದೆ ಎಂಬುದನ್ನು ಹತ್ತಿರದಿಂದ ನೋಡೋಣ. ನೀನು ಮನುಷ್ಯನಾಗಿದ್ದು ನಿನ್ನನ್ನು ನೀನೇ ಯಾರೆಂದು ಹೇಳಿಕೊಳ್ಳುತ್ತಾನೆ?
너가 사람이 되어 뭐라고 한다고요?
ದೇವರನ್ನಾಗಿ ಮಾಡಿಕೊಳ್ಳುವುದರ ದೆಸೆಯಿಂದಲೂ ನಿನ್ನ ಮೇಲೆ ಕಲ್ಲೆಸೆಯುತ್ತೇವೆ ಅಂದರು.
자칭 하나님이라 함이로다. 예수님은 이사야 9장에 예언되어 있는 누구셨습니까?
ಯೆಶಾಯನು ಅಧ್ಯಾಯ 9ರಲ್ಲಿ ಪ್ರವಾದಿಸಲ್ಪಟ್ಟಂತೆ ಯೇಸು ಯಾರು? ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ, ವರದ ಮಗನು ನಮಗೆ ದೊರೆತನು, ಆಡಳಿತವು ಅವನ ಬಾಹುವಿನ ಮೇಲಿರುವುದು.
한 아들을 우리에게 낳고 한 아들을 우리에게 주신 바 되었는데 그 어깨는 정사를 메었고 그 이름은 기묘자라 모사라 전능하신 하나님, 영존하시는 아버지, 평강의 왕이라 할 것이라고 분명히 이사야 선지자는 예언을 해 두었거늘.
ಅದ್ಭುತ ಸ್ವರೂಪನು, ಆಲೋಚನಾಕರ್ತನು, ಪರಾಕ್ರಮಿಯಾದ ದೇವರು, ನಿತ್ಯನಾದ ತಂದೆ, ಸಮಾಧಾನದ ಪ್ರಭು ಎಂಬುವು ಅವನ ಹೆಸರು. ಸ್ಪಷ್ಟವಾಗಿ ಪ್ರವಾದಿ ಯೆಶಾಯನು ಇದನ್ನು ಪ್ರವಾದಿಸಿದ್ದನು.
이들은 사람이 하나님이라고 하는 가르침은 잘못된 것이다.
ಎಷ್ಟಾದರೂ ಅವರು ಯೇಸುವನ್ನು ಹೊಡೆದು ಕೊಲ್ಲಬೇಕೆಂದು ಕಲ್ಲುಗಳನ್ನು ಎತ್ತಿಕೊಂಡು ಮನುಷ್ಯನು ದೇವರು ಎಂಬ ಬೋಧನೆಯು ಮತಭೇದ ಎಂದು ಹೇಳಿದರು.
그래서 이제 돌을 들고 예수님을 치려고 했습니다. 결국 그들이 율례마다 예배 때마다 경배했다라고 하는 돌로 치려고 하는 이런 그 장면을 확인할 수가 있습니다.
ಪ್ರತಿಯೊಂದು ನಿಯಮ ಮತ್ತು ಪ್ರತಿಯೊಂದು ಆರಾಧನೆಯ ಸಮಯದಲ್ಲಿ ಅವರು ಆರಾಧಿಸುವ ದೇವರನ್ನು ಕಲ್ಲೆಸೆಯಲು ಪ್ರಯತ್ನಿಸಿದ್ದನ್ನು ನಾವು ನೋಡಬಹುದು.
선한 일하고 좋은 일 하시고 불쌍한 사람 구제하시고 다 좋아요.
ಅವರು, ಅವನು ಒಳ್ಳೆಯ ಕಾರ್ಯಗಳನ್ನು ಮಾಡುತ್ತಾನೆ ಮತ್ತು ಬಡವರಿಗೆ ಸಹಾಯ ಮಾಡುತ್ತಾನೆ. ಅವನು ಮಾಡುವುದೆಲ್ಲವೂ ಒಳ್ಳೆಯದು.
그러나 하나님이 어떻게 사람이 될 수 있어요?
ಎಷ್ಟಾದರೂ ದೇವರು ಹೇಗೆ ಮನುಷ್ಯನಾಗಬಹುದು ಎಂದು ಯೋಚಿಸಿದರು.
이래서 이제 사람으로 오신 하나님이신 예수님을 돌로 치려고 하는 이 일에 유대인들, 바리새인들, 서기관들 다 하나님을 섬긴다라고 하는 그들, 이렇게 이제 하나님을 대했던 것입니다.
ಇದು ಯೆಹೂದ್ಯರು, ಫರಿಸಾಯರು ಮತ್ತು ಧರ್ಮೋಪದೇಶಕರು ಮನುಷ್ಯರ ರೂಪದಲ್ಲಿ ಬಂದ ದೇವರಾದ ಯೇಸುವನ್ನು ಕಲ್ಲೆಸೆಯಲು ಪ್ರಯತ್ನಿಸುವಂತೆ ಮಾಡಿತು. ದೇವರನ್ನು ನಂಬುತ್ತೇವೆಂದು ಹೇಳಿಕೊಂಡವರು ಆತನನ್ನು ಈ ರೀತಿ ನಡೆಸಿಕೊಂಡರು.
그러나 하나님을 아는 사람들이 전혀 없었느냐?
ದೇವರನ್ನು ಗುರುತಿಸಿದ ಯಾರಾದರೂ ಇದ್ದಾರೆಯೇ? ಹೌದು, ಕೆಲವರು ಇದ್ದರು.
있었습니다. 베드로나 요한이나 야곱 같은 사람들은 예수님을 하나님으로 경외하면서 섬기면서 그 가르침을 배우고 또 따르지 않았습니까?
ಪೇತ್ರ, ಯೋಹಾನ ಮತ್ತು ಯಾಕೋಬನಂತಹ ಜನರು ಯೇಸುವನ್ನು ದೇವರೆಂದು ಗೌರವಿಸಿದರು ಮತ್ತು ಸೇವೆ ಮಾಡಿದರು ಹಾಗೂ ಅವರ ಬೋಧನೆಗಳನ್ನು ಕಲಿತು ಅನುಸರಿಸಲಿಲ್ಲವೇ?
그러나 이 시대의 기득권층의 종교인들의 고정관념은 육체를 입고 이 땅에 오신 하나님을 거절하게 만드는 하나의 요인이 됐던 것입니다.
ಎಷ್ಟಾದರೂ ಆ ಸಮಯದಲ್ಲಿ ಧಾರ್ಮಿಕ ನಾಯಕರಲ್ಲಿ ಆಳವಾಗಿ ಬೇರೂರಿದ್ದ ಮನಸ್ಥಿತಿಯು ಈ ಭೂಮಿಗೆ ಶರೀರದಲ್ಲಿ ಬಂದ ದೇವರನ್ನು ತಿರಸ್ಕರಿಸುವುದರಲ್ಲಿ ಒಂದು ಅಂಶವಾಯಿತು.
그래서 이사야 8장 말씀 가운데서도 걸리는 돌이 되시고 거치는 반석이 될 것이다 하고 했습니다.
ಈ ಕಾರಣದಿಂದಲೇ ಯೆಶಾಯನು ಅಧ್ಯಾಯ 8ರಲ್ಲಿ ಎಡವುವ ಕಲ್ಲು ಮುಗ್ಗರಿಸುವ ಬಂಡೆಯೂ ಆಗುವನು ಎಂದು ಬರೆಯಲಾಗಿದೆ. ಆದ್ದರಿಂದ ನಮಗೆ ದೇವರನ್ನು ತಿಳಿದುಕೊಳ್ಳುವುದು ಅತ್ಯಗತ್ಯವಾಗಿದೆ.
그래서 이제 우리가 하나님을 잘 알아야 됩니다.